ನಾವೀಗ ಟೊಮೆಟೊ ಕಂಟಿನ್ಯೂ ಬೆಳಿತೀವಿ ಸರ. ಹಿಂದೆ ಸ್ಟೆಪ್ ಬೈ ಸ್ಟೆಪ್ ಹಿಂದೆ ಮುಂದೆ ಮಾಡಿರ್ತೀವಿ ರೀ.
ಹ್ಞೂ ರೀ
ಬೇಸಿಗೆ ಆಯ್ತು, ಮಳೆಗಾಲ, ಚಳಿಗಾಲದಲ್ಲಿ ಏಕೆ ಇರ್ತದೆ ಸರ.
ಹ್ಞೂ ರೀ.
ಟೊಮೆಟೊ, ಬದನೆ, ಉದ್ದು ಮೆಣಸಿನ್ಕಾಯಿ ರೀ, ಡಬ್ಬು, ಇವೆಲ್ಲ ಥರ ವೆರೈಟಿಗಳನ್ನ ಬೆಳಿತೀವಿ ರೀ. ಅದ್ರಾಗ ಸ್ಪೆಷಲ್ ಅಂದ್ರೆ ಟೊಮೆಟೊ ಜಾಸ್ತಿ ಬೆಳಿತೀವಿ ಸರ.
ಒಟ್ಟು ಟೊಮಾಟೋನ ಹೆಚ್ಚು ಬೆಳಿತೀರಿ?
ಟೊಮೆಟೊನ ಹೆಚ್ಚು ಬೆಳಿತೀವಿ.
ಹ್ಞೂ ರೀ.
ಟೊಮೆಟೊ ಈಗ ಇದು ಆಗಸ್ಟ್ ಪ್ಲಾಟ್ ರೀ, ಮತ್ತು ಬೇಸಿಗ್ಯಾಗ ಒಂದು ಮಾಡಿರ್ತೀವಿ ರೀ.
ಹ್ಞೂ ರೀ. ಈಗ ಎಷ್ಟು ದಿವಸ ಐತ್ರಿ ಅದು? ಈ ಹೂವು ಕಾಯಿ ಐತ್ರಿ, ಇದು ಎಷ್ಟು ದಿವಸ ಐತ್ರಿ ಈಗ?
ಹ್ಞೂ. ಈಗ ಇದು ಮೂವತ್ತೈದು ದಿವ್ಸದ್ದು ಐತೆ ನೋಡಿರಿ.
ಮೂವತ್ತೈದು ದಿವ್ಸದ ರೀ.
ಮೂವತ್ತೈದು.
ಎಷ್ಟು ಎತ್ತರ ಐತ್ರಿ?
ಹಾಂ, ಬಂದೈತೆ ರೀ ಅದು.
ಹ್ಞೂ ರೀ.
ನಾ ಹೈಟ್ ಹೋಗ್ಯಾರೈತೆ, ನಾವೇ ನೆನ್ಸಿರ್ತೀವಿ ರೀ. ಹೈಟ್ ಜಾಸ್ತಿ ಹೋದ್ರೆ ಕಾಯಿ ಹೂವು ಕಾಯಿ ಹಿಡಿಯಂಗಿಲ್ಲ ಅಂತ ಹೇಳಿ ಹೈಟ್ ಹೋಗ್ಬಾರ್ದು ಅಂತೇಳಿ ಒಂದು ಸ್ಪ್ರೇ ಅದು ತೊಗೊಂಡಿರ್ತೀವಿ ರೀ ಈಗ.
ಹ್ಞೂ ರೀ. ಹೌದನ್ರಿ?
ಹಾಂ.
ಹ್ಞೂ ರೀ. ಮತ್ತು ನೀವು ಒಂದು ಎಕರೆಗೆ ಆದಾಯ ಎಷ್ಟು ತೆಗಿತೀರಿ, ಎಷ್ಟು ಇಳುವರಿ ತೆಗಿತೀರಿ ಈ ಟೊಮಾಟೋನ?
ಎಕರೆಗೆ ಕಡಿಮೆ ಅಂದ್ರೆ ಒಂದು ಅರವತ್ತರಿಂದ ಎಪ್ಪತ್ತು ಎಂಬತ್ತು ಟನ್ ತನಕ ತೆಗಿತೀವಿ ರೀ ಮಿನಿಮಮ್.
ಎಪ್ಪತ್ತರಿಂದ ಎಂಬತ್ತು ಟನ್?
ಹಾಂ, ಮಿನಿಮಮ್ ಅರವತ್ತರಿಂದ ಎಪ್ಪತ್ತು, ಎಪ್ಪತ್ತೈದು, ಎಂಬತ್ತು ಟನ್ ತನಕ ತೆಗಿತೀವಿ ಒಂದು ಎಕರೆ.
ಹ್ಞೂ ರೀ. ಒಂದು ಪ್ರತಿ ವರ್ಷ ಎಷ್ಟು ಟನ್ ತೆಗಿತೀರಿ, ಎಷ್ಟು ಆದಾಯ ತೆಗಿತೀರಿ?
ಪ್ರತಿ ವರ್ಷ ಅಂದ್ರೆ ಒಂದು ಎಕರೆಗೆ ಮಿನಿಮಮ್ ಈಗ ಒಂದು ಬೇಸಿಗೆ ಪ್ಲಾಟ್ ಇತ್ತು ಸರ್, ಅದರಲ್ಲಿ ಒಂದು ಎಕರೆಗೆ ಮೂರು ಸಾವಿರ ಸ್ಟೇ ತೆಗೆದ್ರಿ. ಮೂರು ಸಾವಿರ ಕ್ಯಾರೆಟ್ ರೀ, ಇಪ್ಪತ್ತೈದು ಕೆ ಜಿ ರೀ.
ಇಪ್ಪತ್ತೈದು ಕೆ ಜಿ ಅಂದ್ರೆ ಒಂದು
ಇಪ್ಪತ್ತೈದು ಕೆ ಜಿ ಮೂರು ಸ್ಟೇ ಮೂರು ಸಾವಿರ ಸ್ಟ್ರೇ ರೀ.
ಟ್ರೇ. ಹ್ಞೂ ರೀ.
ಎಪ್ಪತ್ತೈದು ಟನ್ ಆತು ಸರ್ ಅದು.
ಹ್ಞೂ ರೀ, ಎಪ್ಪತ್ತೈದು ಟನ್ ರೀ.
ಹಾಂ ರೀ, ಅದ್ರ ಅಂದಾಜು ನಮಗೆ ಹನ್ನೊಂದು ಲಕ್ಷದವರೆಗೂ ಆದಾಯ ಬಂದೈತೆ ಸರ್ ಒಂದು ಎಕರೆ.
ಹನ್ನೊಂದು ಲಕ್ಷ ರೀ.
ಹಾಂ,
ಈಗ ಮಿನಿಮಮ್ ಒಂದು ಹದಿನೈದು ಇಪ್ಪತ್ತು ರೂಪಾಯಿ ಮಾರಿದ್ರು ಅಷ್ಟು ಆಗತ್ತೆ ರೀ.
ಆಕೈತೆ ಸರ್.
ಹೌದಲ್ಲ ರೀ? ಯಾಕಂದ್ರೆ ಧಾರಣೆ ನೋಡೋದಿಲ್ಲ ರೀ ಇಲ್ಲಿ,
ಧಾರಣೆ ಏನಿಲ್ಲ ಸರ್, ಈ ಧಾರಣೆ ಎಟ್ಟರ ಇರಲಿ, ನಾವು ಇಳುವರಿ ಜಾಸ್ತಿ ತೆಗೆಯೋದ್ರಿಂದ ಇಳುವರಿ ತೆಗೆದ್ರಿಂದ ಲಾಭ.
ಒಟ್ಟು ಇಳುವರಿ ತೆಗೆದ್ರಿ. ಹೌದ್ರಿ.
ಹಾಂ.
ಒಂದು ನೀವು ಟೋಟಲ್ ಎಷ್ಟು ಎಕರೆ ಐತ್ರಿ ಜಮೀನು ನಿಮ್ದು ರೀ?
ಟೋಟಲ್ ನಮ್ಮದು ಮೂರು ಎಕರೆ ಸರ್.
ಮೂರು ಎಕರೆ.
ಹಾಂ,
ಮೂರು ಎಕರೆ ಕಾಯಿಪಲ್ಯ ಬೆಳಿತೀರಿ?
ಮೂರು ಎಕರೆ ಎಲ್ಲ ಕಾಯಿಪಲ್ಲೆ ಐತೆ ಸರ್.
ಹ್ಞೂ ರೀ.
ಪೈಲಿ ಹಿಂದೆ ಒಂದು ಎರಡು ವರ್ಷ ಒಂದು ಎಕರೆ ಎರಡು ಎಕರೆ ಮಾಡ್ತಿದ್ರಿ. ಈ ಸಲ ಎಲ್ಲ ಮೂರು ಎಕರೆ ಎಲ್ಲ ಕಾಯಿಪಲ್ಲೆ ಮಾಡಿದ್ವಿ.
ಕಾಯಿಪಲ್ಯ ಮಾಡಿದ್ರಿ.
ಹಾಂ ಸರ್.
ಒಂದು ವರ್ಷಕ್ಕೆ ನಿಮ್ಮ ಆದಾಯ ಎಷ್ಟು ರೀ ಕಾಯಿಪಲ್ಯದಿಂದ?
ಒಂದು ವರ್ಷಕ್ಕೆ ನಂದು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ಮಿನಿಮಮ್ ತೆಗಿತೀರಿ. ಈ ಸಲ ಮೂರು ಎಕರೆ ಐತೆ ಅಂದ್ರೆ ನೋಡ್ಬೇಕು ಸರ್, ಒಂದು ಮೂವತ್ತು ಲಕ್ಷದ ಮೇಲೆ ಹೋಗ್ಬೋದು ಸರ್ ಈ ವರ್ಷ.
ಹ್ಞೂ ರೀ. ಓ, ಈಗ ಮೂರು ವರ್ಷದಿಂದ ನೀವು ಟೊಮಾಟೊ ಬರೀ ಟೊಮಾಟೊನ ಹೆಚ್ಚಾಗ್ತೇನಂದ್ರಿ?
ಟೊಮೆಟೊನೇ ಜಾಸ್ತಿ ಬರುತ್ತೆ.
ಹ್ಞೂ ರೀ. ಹೋದ ವರ್ಷ ಎಷ್ಟಾಗಿತ್ತು ಸರ್?
ಹೋದ ವರ್ಷ ನಂದು ಟೊಮೆಟೊ ಅದೇ ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ಆದಾಯ ಬಂದಿತ್ತು ಸರ್ ಹೋದ ಸಲ ರೀ.
ಹ್ಞೂ ರೀ.
ಇವ ಈ ಸಲ ಮೂರು ಎಕರೆ ಇರೋದ್ರಿಂದ ಅದಕ್ಕಿಂತ ಜಾಸ್ತಿ ಆಗತ್ತೆ ಅಂತ ನಾನು ಅನಿಸಿಕೆ.
ಮೂರು. ಹೋದ ವರ್ಷ ಎಷ್ಟಿತ್ತು ರೀ?
ಹೋದ ವರ್ಷ ಎರಡು ಎಕರೆ ತರಕಾರಿ ಇತ್ತು ರೀ, ಒಂದು ಎಕರೆ ಕಬ್ಬು ಇತ್ತು.
ಕಬ್ಬು ಇತ್ತನ್ರಿ.
ಹ್ಞೂ ರೀ.
ಈ ಸಲ ಮೂರು ಎಕರೆ ಟೊಮಾಟೊ ಮಾಡಿರಿ.
ಮೂರು ಎಕರೆ ಟೊಮೆಟೊ ಅಂದರೆ ಸ್ಟೆಪ್ ಬೈ ಸ್ಟೆಪ್ ಐತ್ರಿ, ಒಂದು ಎಕರೆ ಬದನೆ ಐತ್ರಿ.
ಈಗ ಬದನೆ ಐತೇನು ರೀ?
ಹಾಂ ರೀ.
ಹೌದು ರೀ.
ಹಾಂ
ಇದು ಮನಿ ನಿಮ್ಮದನ್ರಿ? ಎಷ್ಟು ಮನಿ ನಿಮ್ಮದನ್ರಿ? ಒಟ್ಟು ಮೂರು ಎಕರೆದಾಗ ಇಷ್ಟೆಲ್ಲ ರೀ?
ಹಾಂ, ಮೂರು ಎಕರೆದಾಗ ಅಷ್ಟೆಲ್ಲ ಮಾಡಿದ್ರಿ. ಮನೆ ಕಟ್ಟಿದ್ರಿ, ಕಾರ.
ಹ್ಞೂ ರೀ. ಮೂರು ಎಕರೆ ಜಮೀನು ಒಂದು ಅಂದಾಜು ಅದು ಎಷ್ಟು ಮತ್ತೆ ಖರ್ಚು ಮನಿ?
ಮನೆ ಒಂದು ಇಪ್ಪತ್ತೆರಡು ಲಕ್ಷ ತನಕ ಖರ್ಚು ಬಂದ ಸರ್. ಇಪ್ಪತ್ತು ಇಪ್ಪತ್ತೆರಡು ಲಕ್ಷ ರೂಪಾಯಿ ಮನೆ ಕಟ್ಟಿ
ಇಪ್ಪತ್ತೆರಡು ಲಕ್ಷ ಮನಿ ರೀ. ಹ್ಞೂ ರೀ.
ಮತ್ತು ಹಾಂ ಸರ್.
ನೋಡಿದ್ರಲ್ಲ ಸ್ನೇಹಿತರೆ, ಯಾಕಂದ್ರೆ ಒಬ್ಬ ಸಾಮಾನ್ಯ ಮೂರು ಎಕರೆ ಇರುವಂಥ ರೈತ ಒಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷ ಮನಿ, ಮತ್ತು ಇದನ್ನು ಏಟೆ ಕಾರ್ ಐತ್ರಿ?
ಕಾರ್ ಐತೆ ಸರ್, ಕ್ರೇಟಾ ಕಾರ್ ತೊಗೊಂಡೇವಿ ರೀ.
ಕ್ರೆಟಾ ಕಾರ್ ತೊಗೊಂಡ್ರಿ?
ಹ್ಞೂ ರೀ.
ಹೌದ್ರಿ.
ಹ್ಞೂ.
ಅಂದಾಜು ನೀವು ಒಂದು ತಿಂಗಳಿಗೆ ಒಂದು ಎರಡು ಲಕ್ಷ ರೂಪಾಯಿ ನೀವು ಆದಾಯ ಪಡಿತೀರೇನು?
ಹಾಂ, ಎರಡರಿಂದ ಮೂರು ಲಕ್ಷ ನಿವ್ವಳ ಆದಾಯ ಬರುತ್ತೆ.
ಎರಡು ಲಕ್ಷ ರೂಪಾಯಿ ರೀ.
ಹಾಂ, ಎರಡು ಲಕ್ಷ ಬರುತ್ತೆ ಸರ್, ಎರಡು ಲಕ್ಷ ರೂಪಾಯಿ ಆರಾಮ.
ಎರಡು ಲಕ್ಷ ರೂಪಾಯಿ ಬರುತ್ತೆ ಸರ್. ನಮಗೆ ಮತ್ತೇನು ಮುಂದಿನ ತೋರಿಸ್ಬರ್ರಿ. ನೋಡಿ ಸ್ನೇಹಿತರೆ, ಒಬ್ಬ ರೈತ ಇವತ್ತು ಮೂರು ಎಕರೆ ಜಮೀನದವ ಸುಮಾರು ಒಂದು ಎರಡು ಲಕ್ಷ ತಿಂಗಳಿಗೆ ಆದಾಯ ಪಡಿತಾನೆ ನೋಡಿ. ಯಾಕಂದ್ರೆ ನಾವು ಸುಮ್ಮನೆ ಹೇಳ್ತಲ್ಲ, ತಾವು ಇಲ್ಲಿ ಬೇಕಾದ್ರೆ ಬಂದು ವಿಸಿಟ್ ಮಾಡಿ ಹೆಚ್ಚಿನ ಮಾಹಿತಿನ ತಿಳ್ಕೊಬೋದು. ಮನೆ ನೋಡಿ, ಆಮೇಲೆ ಅವ್ರ ಕ್ರೇಟಾ ಕಾರ್ ಇದೆ. ಸುಮಾರು ಪ್ರತಿ ವರ್ಷ ಒಂದು ಎಕರೆಗೆ ಒಂದು ಬಿಡಿಗೆ ತೆಗಿತಾರಲ್ರಿ, ಒಂದು ಇದಕ್ಕೆ ಟೊಮಾಟೊ ಎಕರೆ ಎಟ್ಟದ ಎಷ್ಟು ತಿಂಗಳ ಅವಧಿ ಇದು?
ಒಂದು ಎಕರೆ ಒಂದು ಬೆಳೆ ನಾಲ್ಕರಿಂದ ಐದು ತಿಂಗಳು ಒಂದು ಬೇಡ್ರಿ, ಒಂದು
ನಾಲ್ಕು ತಿಂಗಳ, ನಾಲ್ಕರಿಂದ ಐದು ತಿಂಗಳ ಬಿಡಿಗೆ ಎಪ್ಪತ್ತೈದು ಟನ್ ತೆಗೆದ್ರಿ.
ಎಪ್ಪತ್ತೈದು ಟನ್ ಬರುತ್ತೆ.
ಸುಮಾರು ಒಂದು ವರ್ಷಕ್ಕೆ ಅಂದಾಜು ಒಂದು ದೀಡ್ ನೂರು ಟನ್ ಹಾಕದ್ರಿ.
ಹಾಂ, ಒಂದು ವರ್ಷಕ್ಕೆ ಒಂದು ಬೆಳೆ ತೆಗೆದು ಮತ್ತೆ ನೆಕ್ಸ್ಟ್ ಮತ್ತೊಂದು ಬೆಳೆ ಮಾಡ್ಕೋಬೇಕು ರೀ.
ಹ್ಞೂ ರೀ
ಮಾಡ್ಕೊಂಡ್ರೆ ಅಷ್ಟು ಆಗ್ಬೋದು ಸರ್. ಎರಡು ಬೆಳೆ ಅಂದ್ರೆ ಎಂಟು ತಿಂಗ್ಳು ಆತು ರೀ.
ಹ್ಞೂ ರೀ
ಇನ್ನು ಮತ್ತೆ ರೆಸ್ಟ್ ಕೊಡ್ಬೋದು ಒಂದು ಎರಡು ಎರಡು ಮೂರು ತಿಂಗಳು ಬೇಸಿಗೆಯಲ್ಲಿ ರೀ.
ಹ್ಞೂ ರೀ.
ರೆಸ್ಟ್ ಕೊಟ್ಟು ಮತ್ತೆ ಮಾಡ್ಬೋದು.
ಮತ್ತೊಂದು ಎರಡು ಮೂರು ತಿಂಗಳು ಎರಡು ಬೀಳುತ್ತೆ ಒಂದು ನೂರು ನೂರ ಐವತ್ತು ಟನ್, ನೂರ ಐವತ್ತು ಟನ್ ಒಂದು ಎಕರೆಗೆ ತೆಗೆದ್ರೆ ಸುಮಾರು ನೀವು ಹತ್ತು ರೂಪಾಯಿ ಹದಿನೈದು ರೂಪಾಯಿ ಹೆಚ್ಚು ಕಮ್ಮಿ ಬತ್ತು, ಹೆಚ್ಚು ಬರಲಿ ಕಮ್ಮಿ ಬರಲಿ.
ಹಾಂ, ಅಷ್ಟು ತೆಗಿಬೋದು. ಹ್ಞೂ, ಒಂದು ನೂರ ಐವತ್ತು ಟನ್ ಅಂದ್ರೆ ಒಂದೇ ಬೆಳೆ ಇದಲ್ಲ ಸರ್, ಎರಡು ಬೆಳೆ ತೆಗಿಬೋದು.
ಹ್ಞೂ ರೀ.
ಒಂದು ಎಕರೆಗೆ ಒಂದು ಬೆಳೆಯಲ್ಲಿ ಅಷ್ಟು ಬರ್ತದೆ ಸರ್, ಒಂದು ಎಪ್ಪತ್ತು ಎಪ್ಪತ್ತೈದು ಟನ್.
ಹ್ಞೂ, ರೇಟ್ ಇರಲಿ ಬಿಡಲಿ, ಅದ್ರ ಒಟ್ಟು ದಾರಿ ನೋಡಂಗಿಲ್ಲ ರೀ.
ಧಾರಣೆ ನೋಡಂಗಿಲ್ಲ, ಇಳುವರಿ ತೆಗಿತಾರೆ ಒಟ್ಟು.
ಇಳುವರಿ ತೆಗೆದ್ರಿ ನೂರು ನೂರ ಐವತ್ತು ಟನ್ ಆದ್ರೆ ನೀವು ಅಂದಾಜು ಹತ್ತು ರೂಪಾಯಿ ಕೆ ಜಿನ ಆದ್ರೆ ಹದಿನೈದು ಲಕ್ಷ ರೂಪಾಯಿ ಆಗತ್ತೆ ಖರ್ಚು ಎಲ್ಲ ತೆಗೆದ್ರಿ.
ಇಳುವರಿ ತೆಗಿ ಇಳುವರಿ ತೆಗೆದ್ರೆ ಅದ್ರಾಗ ಹಾಂ ಹದಿನೈದು ಎಲ್ಲ ತೆಗೆದು ಅಷ್ಟೇ ಅಷ್ಟು ತೆಗಿ.
ಈ ದಾರಿ ನೋಡಿ ಹಚ್ಚೋದು ಅದೆಲ್ಲ ಇಲ್ರಿ.
ಈ ಧಾರಣೆ ಏನಿಲ್ಲ ರೀ, ಅಂದಾಜು ಈ ಟೈಮಿಗೆ ಬರ್ಬೋದು ಅಷ್ಟು ಎಕ್ಸ್ಪೆಕ್ಟೇಷನ್ ಇರ್ತೈತೆ ರೀ.
ಹ್ಞೂ ರೀ, ಒಟ್ಟು
ಆದ್ರೆ ಅದನ್ನೇನು ಭಾಳ ಇದು ಮಾಡಂಗಿಲ್ಲ ರೀ.
ಹ್ಞೂ ರೀ,
ಒಟ್ಟು ಇಳುವರಿ ತೆಗೆದ್ರೆ ಅದ್ರಾಗ ನಡು ಒಂದು ಸಲ ಒಂದು ಹದಿನೈದು ದಿವ್ಸ ರೇಟ್ ಸಿಕ್ಕರೂ ಅದು ನಮ್ಗೆ ಲಾಭ ಆಗ್ತದೆ.
ಹೌದು ರೀ.
ಹಾಂ
ಯಾವಾಗಾರ ಒಂದು ಸಾರಿ ದಾರಿನ ಹತ್ತಿರು ಅದೆಲ್ಲ ಬಂದು ಬಿಡುತ್ತೆ ರೀ.
ಬಂದು ಬಿಡ್ತೈತೆ ಸರ್.
ಹೌದಲ್ಲ ರೀ?
ಹ್ಞೂ, ಸ್ಟೆಪ್ ಬೈ ಸ್ಟೆಪ್ ಹಿಂದೆ ಮುಂದೆ ಬೆಳೆ ಮಾಡಿರ್ತೀವಿ ರೀ.
ಹ್ಞೂ ರೀ,
ಈಗ ಒಂದು ಎರಡು ಮೂರು ಪ್ಲಾಟ್ ಮಾಡಿದಾಗ ಒಂದು ಪ್ಲಾಟಿಗೆ ರೇಟ್ ಆಯ್ತು ಎಲ್ಲ ಅದ್ರಾಗ ಮೂರು ಒಂದು ಮೂರು
ಎಲ್ಲ ಬಂದು ಬಿಡುತ್ತೆ ರೀ. ಈಗ ಹತ್ತು ರೂಪಾಯಿ ಕೆ ಜಿನ ಮರ್ಲಿ ಒಟ್ಟು ದಾ ದಿವಸ ಎಷ್ಟು ಟ್ರೇ ಕಳಿಸ್ಕೊಡ್ತೀರಿ ನೀವು?
ದಿವಸ ಒಂದು ಎಕರೆ ಇದ್ರೆ ಎಕರೆಗೆ ಒಂದು ಶಂಬರ್ ಸ್ಟ್ರೇ ತನಕ ಹೋಕ್ಕಾವ್ರಿ ಡೈಲಿ.
ಶಂಬೋರ್ ಟ್ರೇ ರೀ.
ಹಾಂ, ಶಂಬರ್ ಸ್ಟ್ರೇ ಹೋಗ್ಬೋದು ರೀ.
ಒಂದು ಟ್ರೇಕ್ ಹೆಂಗೆ ಹೋಗ್ತಾರೆ? ಅತಿ ಕಮ್ಮಿ ಐತೆ ಅಂದ್ರೆ ಇವಾಗ ಹೆಂಗೆ ಹೋಗ್ತಾರ ರೀ?
ಅತಿ ಕಮ್ಮಿ ಅಂದ್ರೂ ಈಗ ನೂರ ದೇಡ್ನೂರು ರೂಪಾಯಿ ಹಿಡ್ಕೊಂಡು ಮಾರ್ತೈತೆ ರೀ. ಒಮ್ಮೆ ಲಾಸ್ಟ್ ಟೈಮ್ ಐವತ್ತು ರೂಪಾಯಿನ ಬಂದಿರ್ತೈತೆ ರೀ.
ಹ್ಞೂ ರೀ, ಟ್ರೇಕ್ ರೀ
ಹಾಂ, ಮಿನಿಮಮ್ ಒಂದು ಎರಡು ಮುನ್ನೂರು ರೂಪಾಯಿ ಮಾರಿ ಲಾಭ ಆಕೈತಿ ಇರತೈತೆ ರೀ,
ಎರಡು ನೂರು ಮುನ್ನೂರು ಅಂತೂ ಇರತೈತೆ ರೇಟ್ ರೀ. ಇಪ್ಪತ್ತೈದು ಅಂದ್ರೆ ಒಂದು ಹತ್ತು ರೂಪಾಯಿ ಕೆ ಜಿ ಅಂತೂ ವಿಶೇಷ ಹೋಗತೈತೆ ರೈತರ ಕಡೆ.
ಹೋಗತೈತೆ ರೀ.
ಏನೋ ತಪ್ಪು ಯಾವಾಗ ಅತಿ ಹೆಚ್ಚಾದಾಗ ದಾರಿ ಬೀಳ್ತೈತೆ ರೀ.
ಧಾರಣೆ ಬೀಳತ್ತೆ.
ಹೌದಲ್ಲ ರೀ?
ಏನೋ ಹೆಚ್ಚು ಕಡಿಮೆ ಬಿದ್ದೈತಿ ಅಂದ್ರೆ ಒಂದು ಹದಿನೈದು ದಿವ್ಸ ತಿಂಗಳು ರೇಟ್ ಬಿದ್ದಿರ್ತೈತೆ ರೀ.
ಹಾಂ,
ಆಮೇಲೆ ಅಂತೂ ಎರಡೂವರೆ ನೂರ ಮುನ್ನೂರು ಇರತೈತೆ ಸರ್.
ಎರಡು ನೂರು ಮುನ್ನೂರು ಇರತೈತೆ ರೀ.
ಹಾಂ ಇರತ್ತೆ.
ಈಗ ಈ ಹಿಂದೆ ಈಗ ಒಂದು ಹದಿನೈದು ದಿನದ ಹಿಂದೆ ರೇಟ್ ಭಾಳ ಇರ್ತಾರಲ್ಲ ರೀ, ಯಾ ಎರಡು ಸಾವಿರ ಹದಿನೆಂಟು ನೂರ.
ಹಾಂ, ಇತ್ತು ರೀ, ಸಾವಿರ ಹನ್ನೆರಡು ನೂರು ಹದಿನೈದು ನೂರು ರೂಪಾಯಿ ಕ್ಯಾರೆಟ್ ಇತ್ತು ಸರ್.
ಹೌದು ರೀ.
ಹ್ಞೂ ರೀ, ಇತ್ತು ರೀ. ಹಂಗೆ ರೇಟ್ ಇದ್ದಾಗಂತೂ ಜಾಸ್ತಿ ಆಕೈತೆ ರೀ. ಅದೇನು ಭಾಳ ದಿನ ಇರಂಗಿಲ್ಲ ರೀ.
ಜಾಸ್ತಿ ಅಂದ್ರೆ ವರ್ಷದ್ದೆಲ್ಲ ಅದು ಆಗ ಒಂದು ಒಂದು ತಿಂಗಳು ಬಂದ್ರೂ ನೀವು ವರ್ಷ ಗಂಟೆ ಬೆಳೆದೆಲ್ಲ ಬಂದುಬಿಡುತ್ತೆ ರೀ.
ಹ್ಞೂ ರೀ, ಬಂದು ಬಿಡ್ತೈತೆ ಸರ್. ಈಗ ಹೋದ ಸಲ ನಂದು ಒಂದು ಇಪ್ಪತ್ತು ಗುಂಟೆದಾಗನೇ ರೀ ಎರಡೂವರೆ ಸಾವಿರ ಎರಡು ಸಾವಿರದ ಮುನ್ನೂರು ರೂಪಾಯಿ ಕ್ಯಾರೆಟ್ ಮಾಡಿತ್ತು ರೀ ಅವಾಗ.
ಹ್ಞೂ ರೀ.
ಇಪ್ಪತ್ತು ಗುಂಟೆಗೆ ಹತ್ತು ಲಕ್ಷ ರೂಪಾಯಿ ಅಮೌಂಟ್ ಆಗೈತೆ ಸರ್ ಅವಾಗ.
ಎಷ್ಟು ರೀ?
ಇಪ್ಪತ್ತು ಗುಂಟೆಗೆ ಹತ್ತು ಲಕ್ಷ ಆಗೈತೆ ರೀ ಅವಾಗ.
ಹಾಂ, ಇಪ್ಪತ್ತು ಗುಂಟೆಗೆ ಹತ್ತು ಲಕ್ಷ ಆಗಿತ್ತೆ.
ಹತ್ತು ಲಕ್ಷ ಹೋದ ಸಲ ರೀ.
ಹ್ಞೂ ರೀ
ಈ ಸಲ ಆ ರೇಟ್ ಬರಲಿಲ್ಲ ರೀ. ನಾವು ಆ ರೇಟ್ನ್ಯಾಗ ಕಡಿಮೆ ಇತ್ತು ರೀ ಮಾಲ.
ಹ್ಞೂ ರೀ.
ನಾಲ್ಕುನೂರು ಐದುನೂರು ರೂಪಾಯಿ ರೇಟ್ನ್ಯಾಗ ಒಂದು ಎಕರೆ ಚಾಲು ಇತ್ತು ರೀ. ಅದೊಂದು ಎಕರೆಗೆ ಹನ್ನೊಂದು ಲಕ್ಷ ರೂಪಾಯಿ ಲಾಭ.
ಹನ್ನೊಂದು ಲಕ್ಷ ಆತು ರೀ.
ಹಾಂ
ಬರ್ರಿ, ನಮಗೆ ಅದನ್ನ ಮುಂದೆ ಟೊಮಾಟೊ ಆತನ್ರಿ ಮಾತ್ರ ಸ್ವಲ್ಪ ನೋಡಿ ಬರ್ರಿ.
ಹ್ಞೂ ರೀ.
ಮನೆ ಏನ್ರಿ ಇದು?
ಹಾಂ, ಮನೆ
ಮನೆ ಕ್ರೇಟಾ ಕಾರ್ ರೀ, ಕಾರ್ ಗಾಡಿ.
ನೋಡಿ ಸ್ನೇಹಿತರೆ, ಯಾಕಂದ್ರೆ ಒಬ್ಬ ರೈತ ಎರಡು ಮೂರು ಎಕರೆ ಜಮೀನು ಇರುವಂಥ ರೈತ ಒಂದು ಕ್ರೇಟಾ ಮನಿ ಅವ್ರದ್ದು ಒಂದು ಸ್ವಲ್ಪ ನೋಡಿ, ಯಾಕಂದ್ರೆ ತಿಂಗಳಿಗೆ ಅಂದಾಜು ಒಂದು ಎರಡು ಲಕ್ಷ ಆದಾಯ ಪಡೆಯುವಂಥ ರೈತರು ಇವರು. ಬಾಗಲಕೋಟೆ ಜಿಲ್ಲೆಯ ಶ್ರೇಷ್ಠ ಕೃಷಿಕ ಪ್ರಶಸ್ತಿ ವಿಜೇತರು. ಸರ್, ಅದು ಮುಂದಿನ ತೋರಿಸತ್ರಿ ಬರ್ರಿ ನೋಡ್ರಿ. ಇದ್ರ ಮನ್ಯಾಗ ಎಷ್ಟು ಜನ ಅದಾರ ನೋಡ್ರಿ?
ನಾವಿಬ್ಬರು, ನಮ್ಮ ಹೆಣ್ಮಕ್ಳು ನಾವಿಬ್ಬರು ರೀ, ಎರಡು ಹುಡುಗರು ರೀ.
ಹ್ಞೂ ರೀ. ಎರಡು ಹುಡುಗರು ಅದಾವನ್ರಿ. ಹುಡುಗರು ಎಷ್ಟು ದೊಡ್ಡದವ್ರಿ?
ಹುಡುಗರ ಒಬ್ಬಾಕಿ ಎರಡನೇ ತವಕಾರ, ಒಬ್ಬ ಯು ಕೆ ಜಿ ಹೋಗ್ತಾನೆ ರೀ ಈಗ.
ಯು ಕೆ ಜಿ ಹೋಗ್ಕಣ್ರಿ.
ಹ್ಞೂ ರೀ.
ಬರೀ ಹುಡುಗರ ಮೇಲೆ ಇಲ್ಲಿ ಆಡಾಗ ಆಡಾಡಾಗ್ತೇವೆ ಹುಡುಗರನ್ರಿ?
ಹಾಂ, ಇವ ಹುಡುಗರು.
ಹೌದನ್ರಿ?
ಹಾಂ, ಇವರೇ ಇಬ್ರು ಅಲ್ಲಿ ಒಬ್ಬ ತಂಗಿದಾರೆ ರೀ.
ಹ್ಞೂ ರೀ. ಮತ್ತು ಎಲ್ಲ ಮೇಂಟೈನ್ ಇದ್ರ ಮೇಲೆ ರೀ, ಆಳ ಮೇಲೆ ರೀ, ಲೇಬರ್ ಮೇಲೆ ರೀ?
ಎಲ್ಲ ಲೇಬರ್ ಮೇಲೆ ಮಾಡ್ತಾರೆ. ಹಾಂ,
ನೀವು ಎಲ್ಲ ಒಟ್ಟು ಮೇಂಟೈನ್ ರೀ?
ಮೇಂಟೆನೆನ್ಸ್ ಸರ್, ಲೇಬರ್ ಮೇಲೆ ಮಾಡ್ತಾರೆ ಎಲ್ಲ ರೀ.
ಮೇಂಟೈನ್ ಮೇಲೆ ಎಲ್ಲ ಲೇಬರ್ ಮೇಲೆ ರೀ.
ಒಂದು ಏಳೆಂಟು ಮಂದಿ ಲೇಬರ್ ಇರ್ತಾರೆ ರೀ.
ಹ್ಞೂ ರೀ.
ಡೈಲಿ ಸಂಚಾನ ಬರ್ತಾರೆ ರೀ ಅವ್ರು.
ಹ್ಞೂ ರೀ.
ಒಂದು
ಮೂರು ಎಕರೆ ಒಟ್ಟು ಕಂಡು ಮೂರು ಎಕರೆದಾಗ ಏಳು ಎಂಟು ಜನ ಮೇಂಟೈನ್ ಇದನ್ನು ಮಾಡಿಸ್ತಾರೆ.
ಏಳೆಂಟು ಜನ. ನಾವು ಒಮ್ಮೊಮ್ಮೆ ಸಾಲಂಗಿಲ್ಲ, ಮತ್ತೊಮ್ಮೆ ಎಕ್ಸ್ಟ್ರಾ ತೊಗೊಂತಿರ್ತೀವಿ ಹೊರಗಡೆಯಿಂದ ರೀ.
ಹೌದು ರೀ.
ಎಕ್ಸ್ಟ್ರಾ ಮತ್ತೆ ಜಾಸ್ತಿ ಕೆಲಸ ಬಂದಾಗ ರೀ ಮತ್ತೊಂದು ಇಬ್ಬರು ಮೂರು ಮಂದಿನ ಜಾಸ್ತಿ ತೊಗೊಂಡಿರ್ತೀವಿ.
ಹ್ಞೂ, Okay sir. ಇದೊಂದು ಪ್ಲಾಂಟನ್ ರೀ?
ಹಾಂ, ಇದೊಂದು ಪ್ಲಾಟ್ ರೀ. ಈಗ ಹಚ್ಚಿ ಒಂದು ವಾರ ಆತ್ರಿ ಇದು.
ಒಂದು ವಾರ ಆತನ್ ರೀ.
ಹ್ಞೂ.
ಇದು ಯಾವ್ದು ರೀ?
ಇದು ಪ್ಲಾಸ್ ಕಂಪ್ನಿದು ಮೈಕೋ ರೀ.
ಟೊಮಾಟೊ
ರಸ್ಕಾ ರಸ್ಕಾ ಗೋಲ್ಡ್ ಅತ್ತೇ ರೀ.
ಲಾ ಯಾವ್ದು ರೀ? ರಶ್ಕಾ ಗೋಲ್ಡ್ ರೀ,
ರಸ್ಕಾ ಗೋಲ್ಡ್ ಪ್ಲಾಸ್ ಕಂಪ್ನಿದು ಮೈಕೋ ಸರ್.
ಮೈಕೋದ್ರಿ.
ಮೈಕೋ
ಮತ್ತು ಅಲ್ಲಿ ಮನೆ ಮುಂದೆ ಹಚ್ಚಿದ್ರಿ ಯಾವ್ದ್ರಿ ಅದು?
ಮನೆ ಮುಂದಿಂದ ಯೋಗಿ ತರ್ಟಿ ಫೈವ್ ರೀ ಅದು ಮೈಕೋ ರೀ.
ಯೋಗಿ ತರ್ಟಿ ಫೈವ್ ರೀ.
ಈಗ ತರ್ಟಿ ಫೈವ್ ಯೋಗಿ.
ಇದ್ರಾಗ ಇದ್ರಾಗ ಅದ್ರಾಗ ಡಿಫ್ರೆನ್ಸ್ ರೀ ಅದು ಬೆಳೆ ಇಳುವರಿ ಯಾವ್ದು ಹೆಚ್ಚು ಬರ್ತದೆ ರೀ?
ಇಳುವರಿ ಎರಡು ಸೇಮ ರೀ.
ಹ್ಞೂ ರೀ.
ಈಗ ಮಳೆಗಾಲ ಹೊರಾಟಿನ ರೀ ಎರಡು ರೀ.
ಎರಡು ಮಳೆಗಾಲ ವೆರೈಟಿ, ಬ್ಯಾಸ್ಗೆ ಬೇರೆ ವೆರೈಟಿ ಬೇರೆ ಇರ್ತಾವನ್ ರೀ.
ಮಳೆಗಾಲ ಬ್ಯಾಸ್ಗೆ ಬೇರೆ ಬರುತ್ತೆ ರೀ ಅದು.
ಹೌದನ್ರಿ?
ಮೈಕ್ ಅದು ಇದು ಬರುತ್ತೆ ರೀ.
ಅಂದ್ರೆ ಈಗ ಅದು ಈಗ ಒಂದು ಮೂವತ್ತೈದು ನಲ್ವತ್ತು ದಿನ ಆತು, ಇದೊಂದು ಎಂಟು ದಿನ ಆತು, ಒಂದು ತಿಂಗಳು ಮತ್ತೆ ಇದ ಅದು ಹೋಗಂತ ಒಟ್ಟು ಕಂಟಿನ್ಯೂ ಒಟ್ಟು ಟೊಮಾಟ್ರಿ.
ಹಾಂ ರೀ. ಹಾಂ, ಕಂಟಿನ್ಯೂ ಹಿಂದೆ ಮುಂದೆ ಸ್ಟೆಪ್ ಬೈ ಸ್ಟೆಪ್ ಮಾಡಿ.
ಇದೊಂದು ಬದನೆಕಾಯಿ ರೀ.
ಹಾಂ ಹ್ಞೂ ರೀ.
ಇಲ್ಲಿ ಮುಂದೆ ಎಲ್ಲ ಕೆಲಸ ಮಾಡತ್ತಾರ ಅದ ರೀ. ಹೌದ್ರಿ?